ಪರಿಪೂರ್ಣ ಕುಟುಂಬವನ್ನು ಪರಿಪೂರ್ಣಗೊಳಿಸುವ ಖುಷಿಯ ಕಾಲ. ಪರಿಪೂರ್ಣ ಯೋಜನೆಯಡಿ ಐವಿಎಫ್ ಚಿಕಿತ್ಸೆಯ ಮೇಲೆ 90,000 ರಿಯಾಯಿತಿ ಪಡೆಯಿರಿ. ಕೊಡುಗೆ ಡಿಸೆಂಬರ್ 31, 2023ರವರೆಗೆ ಮಾತ್ರ.
ಸರ್, ಈಗ ನಾನು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದೆ, ಕೈಟಲ್ಲಿ ಮಾಡಿದೆ ಅಂತ ಅಂದ್ಕೊಳ್ಳಿ, ಅದು ಕೈಟನ್ನು ಝೆರೋದಾದಲ್ಲಿ ಮಾಡಿದೆ ಅಂತ ಅಂದ್ಕೊಳ್ಳಿ. ಆಮೇಲೆ ನೀವು ಸಜೆಸ್ಟ್ ಮಾಡ್ತೀರಾ ಸ್ಟಾಕ್ಸ್ಗಳು, ನೀವು ವಾರ ವಾರ ತಿಂಗಳಿಗೆ ಬೇರೆ ಬೇರೆ ಸ್ಟಾಕ್ಸ್ಗಳನ್ನ ಸಜೆಸ್ಟ್ ಮಾಡ್ತಿರ್ತೀರಾ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗೆ ಮತ್ತು ಬೇರೆ ಬೇರೆ ಸೆಕ್ಟರಲ್ಲಿ ಮತ್ತು ಬೇರೆ ಬೇರೆ ಮಿಡ್ ಕ್ಯಾಪು, ಸ್ಮಾಲ್ ಕ್ಯಾಪು ಈ ಥರ ಎಲ್ಲ ಮಾಡ್ತಿರ್ತೀರ. ಬಟ್ ಒಬ್ಬ ಕಾಮನ್ ಮ್ಯಾನ್ ನಮ್ಮಂತರು ನಾವು we look towards you, ನಮ್ಗೇನು ಬೇಕಂದ್ರೆ ನಿಮ್ಮ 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 ಕಡೆ ನೋಡ್ತಿರ್ತೀವಿ. ಸೊ ಆ ಥರ ಒಂದು ಪ್ರಶ್ನೆ ಏನಂತಂದರೆ, ನಾನು ಓಪನ್ ಮಾಡಿದ ಮೇಲೆ ನನ್ನ ಪೋರ್ಟ್ಫೋಲಿಯೋದಲ್ಲಿ ಎಷ್ಟು ಸ್ಟಾಕ್ಸ್ಗಳು, ಅದು ನಂಬರ್ ಆಫ್ ಸ್ಟಾಕ್ಸ್ ಅಂದರೆ 10 ಕಂಪನಿಗಳ ಸ್ಟಾಕ್ಸ್, ಎಷ್ಟು ಕಂಪನಿಗಳ ಸ್ಟಾಕ್ಸ್ ಇರಬೇಕು ಅನ್ನೋದು ಒಂದು, ಮತ್ತು ಒಂದೊಂದು ಕಂಪನಿದು ಎಷ್ಟು ಇರಬೇಕು ಅನ್ನೋದು ಪ್ರಶ್ನೆ ಬರ್ಬೋದು ಬಹುಶಃ. ಸೊ ಅದ್ರ ಬಗ್ಗೆ ಏನು ಹೇಳ್ಬೋದು ಸರ್?
ಒಂದು ಸಣ್ಣ ಕರೆಕ್ಷನನ್ನು ಮಾಡ್ತಾ ಇದ್ದೇನೆ. ನೀವು ಹೇಳಿದ್ರಿ, ನೀವು ಹೇಳಿದ ಸಜೆಷನ್ ಅಂತ, ಅಲ್ಲಿ ಒಂದು ಮಾಡಿಫಿಕೇಷನ್ ಮಾಡಬೇಕಾಗುತ್ತೆ. ನಾವು ಸಜೆಷನ್ ಕೊಡೋದನ್ನು ಸೇಬಿಯವರು ಡಿಬಾರ್ ಮಾಡಿದ್ದಾರೆ.
ಓ, ಓಕೆ ಓಕೆ ಓಕೆ.
ಯಾವುದೇ ಕಾರಣಕ್ಕೂ ಯಾವುದೇ ವ್ಯಕ್ತಿಗೂ ಯಾವುದೇ ಶೇರನ್ನು ನೀವು ಸಲಹೆ ಕೊಡಬಾರ್ದು. ಏನಿದ್ದರೂ ಕೂಡ ಆ ವ್ಯಕ್ತಿ ನಿಮಗೆ ಆ ವ್ಯಕ್ತಿಗೆ ಹೇಳ್ಬೋದು. ಅಂದರೆ ನಾನೊಬ್ಬ ಹೆಲ್ತ್ ಮಿನಿಸ್ಟರ್ ಇದ್ದ ಹಾಗೆ ಇಂಥ ಹಾಸ್ಪಿಟ್ಲಿಗೆ ಹೋಗಿ ಅಂತ ಹೇಳುವಾಗಿಲ್ಲ. ಏನಿದ್ದರೂ ಒಳ್ಳೆಯ ಹಾಸ್ಪಿಟ್ಲಿನ ಲಕ್ಷಣಗಳೇನು ಅಂತ ಹೇಳ್ಬೋದು. ಹಾಗೆಯೇ ಒಳ್ಳೆಯ ಶೇರಿನ ಲಕ್ಷಣಗಳೇನು ಅಂತ ಹೇಳಿದಾಗ ನೀವು ಅದರ ಮೇಲೆ ನಿಮ್ಮದೇ ಆದಂಥ ಸಂಶೋಧನೆ ನಡೆಸಿ, ಈಗಾಗಲೇ ನೀವು ಹೇಳಿದ್ರಿ ಆ ಮಾತು ಬೆಳಿಗ್ಗೆ, ನಾನು ಸಂಶೋಧನೆ ಮಾಡಿ ಕೆಲವು ಶೇರುಗಳನ್ನು ಕಂಡುಹಿಡಿದಿದ್ದೀನಿ ಅಂತ, ಅದು ಸರಿಯಾದಂತಹ ಒಂದು ಟೆಕ್ನಿಕ್. ನಾವು ಹೇಳಬಾರ್ದು ಮತ್ತು ನಾವು ಬಾಯ್ಬಿಟ್ಟು ಏನನ್ನು ಹೇಳುವಾಗೂ ಇಲ್ಲ. ಆಯಿತು, ಒಂದು. ಎರಡನೇದ್ದು, ನೀವೀಗ ಎಷ್ಟು ಷೇರುಗಳನ್ನು ತಗೊಳ್ಬೋದು? ಸಾಮಾನ್ಯವಾಗಿ ನಾನು ನೋಡಿದ ಹಾಗೆ ನಮ್ಮ ದೇಶದಲ್ಲಿ 97% ಜನ ಏನಿದ್ದರೂ ಕೂಡ ಷೇರು ಮಾರುಕಟ್ಟೆಯಲ್ಲಿ ಫುಲ್ ಟೈಮ್ ಆಗಿರುವವರಲ್ಲ.
ಹೌದು.
ಆದ್ದರಿಂದ ಅವರು ಎಲ್ಲೋ ಕೆಲಸ ಮಾಡ್ತಾರೆ ಮತ್ತು ತಮ್ಮ ಉಳಿತಾಯದ ಹಣವನ್ನು ಷೇರು ಮಾರುಕಟ್ಟೆಯಲ್ಲಿ ತೊಡಗಿಸಿ ಅದಕ್ಕೆ ಒಳ್ಳೆಯ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಮನಸ್ಸು ಮಾಡಿದವರು. ಆದ್ದರಿಂದ ಅವ್ರ ಹತ್ರ ಜಾಸ್ತಿ ಸಮಯ ಇಲ್ಲ. ಅವರು ಡಾಕ್ಟರ್ ಇರ್ಬೋದು, ಇಂಜಿನಿಯರ್ ಇರ್ಬೋದು, ಅಡ್ವೊಕೇಟ್ ಇರ್ಬೋದು, ಅವರಿಗೆ ಅದರಲ್ಲಿ ಜಾಸ್ತಿ ಇದೆ, ಅಲ್ಲಿ ಹೋಗ್ತಿರ್ತಾರೆ. ಇದು ಕೇವಲ ಪಾರ್ಟ್ ಟೈಮ್. ಆದ್ದರಿಂದ ನಾವು ಹೇಳೋದೇನು ಅಂತಂದರೆ, ನೀವು 8ರಿಂದ 10 ಕ್ಷೇತ್ರಕ್ಕೆ ಸಂಬಂಧಿಸಿದ 8ರಿಂದ 10 ಷೇರುಗಳನ್ನು ಮಾತ್ರ ಮುಟ್ಟಬೇಕು.
ಓಹೋ.
ಉದಾಹರಣೆಗೆ ನೀವು moneycontrol.com ಹೋದರೆ ಒಂದು 25 ಥರದಲ್ಲಿ ಷೇರುಗಳನ್ನು 1900 ಷೇರುಗಳನ್ನು ಡಿವೈಡ್ ಮಾಡಿದ್ದಾರೆ. ಫೈನಾನ್ಸ್ ಕ್ಷೇತ್ರಕ್ಕೆ ಸೇರಿದ್ದು, ರಿಯಲ್ ಎಸ್ಟೇಟಿಗೆ ಸೇರಿದ್ದು, IT ಕ್ಷೇತ್ರಕ್ಕೆ ಸೇರಿದ್ದು, ಮತ್ತು ಬ್ಯಾಂಕಿಂಗಿಗೆ ಸೇರಿದ್ದು ಇತ್ಯಾದಿ ಇತ್ಯಾದಿ. ಸೊ ನಿಮಗೆ ಬ್ಯಾಂಕಿಂಗ್ ಮತ್ತು ಫೈನಾನ್ಸನ್ನು ಒಂದೇ ಅಂತ ತಗೊಂಡ್ರೆ ನೀವು ಅದರಲ್ಲಿ ಕೇವಲ ಒಂದು ಶೇರನ್ನು ಮಾತ್ರ ಖರೀದಿ ಮಾಡ್ಬೋದು.
Okay
ಉದಾಹರಣೆಗೆ ಬಜಾಜ್ ಫೈನಾನ್ಸ್ ಇರ್ಬೋದು, HDFC bank ಇರ್ಬೋದು, ICICI bank ಇರ್ಬೋದು, ಇಲ್ಲ SBI ಇರ್ಬೋದು. ಅಥವಾ ನೀವೇನಾದರೂ ಎರಡು ತೊಗೋಬೇಕು ಅಂತಂದರೆ ಒಂದು ಕ್ಷೇತ್ರಕ್ಕೆ 10% ಮಾತ್ರ ನಿಮ್ಮ ಹಣವನ್ನು ಹಾಕ್ತಾಯಿದ್ದೀರಿ. ಯಾಕಂದರೆ ಇದಕ್ಕೆ ನಾವು ಡೈವರ್ಸಿಫಿಕೇಷನ್ ತಂತ್ರ ಅಂತ ಕರಿತೇವೆ. ಯಾಕಂದರೆ ಎಲ್ಲವನ್ನು ಒಂದೇ ಕಡೆ ಹಾಕಿದ್ರೆ ನೀವು ತೆಗೆದುಕೊಂಡಂಥ ಕಂಪನಿಯ ಚೇರ್ಮನ್ ಏನಾದರೂ ಮಾಡಿಕೊಂಡರೆ ನೀವು ಅದನ್ನೇ ಮಾಡಿಕೊಳ್ಳಬೇಕಾಗ್ತದೆ. ಅದರಿಂದ ಹುಷಾರಾಗಿರಬೇಕು. ಏನಿದ್ದರೂ ಕೂಡ ನೀವು ನಿಮ್ಮ ಹಣವನ್ನು 10 ಕಂಪನಿಗಳಿಗೆ ಹಂಚಬೇಕು. ಆ್ಯಾವ್ರೇಜ್ ಆಗಿ ಪ್ರಪಂಚ ಎಲ್ಲ ಹೆಚ್ಚು ಕಡಿಮೆ ಆದರೂ ಒಳ್ಳೆಯ ರಿಟರ್ನ್ಸ್ ಬರುತ್ತೆ. ಈಗ ನೀವು ಒಂದು ಕ್ಷೇತ್ರದಲ್ಲಿ ಎರಡು ತೊಗೊಳ್ತೀನಿ ಅಂತಂದರೆ 10 ರೂಪಾಯಿ ಮಾತ್ರ ಇರೋದು 100 ರೂಪಾಯಿ ಹಾಕಲಿಕ್ಕೆ. ನೀವು ಫೈನಾನ್ಸ್ನಲ್ಲಿ ಎರಡು ತೊಗೊಳ್ತೀನಿ ಅಂತಂದರೆ ಆವಾಗ ಬಹುಶಃ SBI 5% ತೊಗೊಳ್ಬೋದು ಮತ್ತು ಬಜಾಜ್ ಫೈನಾನ್ಸ್ 5% ತೊಗೊಳ್ಬೋದು. 10ರ ಮೇಲೆ ಹೋಗಬಾರ್ದು. IT ಹಾಗೇ ನೀವು ಇನ್ಫೋಸಿಸು ತೊಗೊಳ್ಬೋದು, TCS ತೊಗೊಳ್ಬೋದು. ಮುಂದಕ್ಕೆ ಹೋಗ್ತಾ ಇದ್ದಾಗೆ L&T ಅನ್ನುವಂಥದ್ದು ಕನ್ಸ್ಟ್ರಕ್ಷನ್ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು. ಅದೇ ಥರನೇ ಇನ್ನೂ ಮುಂದಕ್ಕೆ ಹೋಗ್ತೀನಿ ಅಂದರೆ ಟೈಟನ್ ಅನ್ನುವಂಥದ್ದು ಜ್ಯುವೆಲರಿ ಸೆಕ್ಷನಿಗೆ ಸೇರಿರೋದು. ಎಲ್ಲದಕ್ಕೂ ಇಷ್ಟೇ ಅಲಾಟ್ಮೆಂಟ್ ಅಂತಂದರೆ 10 ಕ್ಷೇತ್ರಕ್ಕೆ ಸಂಬಂಧಿಸಿದ್ದು, 10 ಷೇರುಗಳು ಮುಂಚೂಣಿಯಲ್ಲಿರುವಂಥದ್ದು.
okay okay number of stocks ಅನ್ನೋದು ಡಿಪೆಂಡ್ಸ್, ಅದು ನೀವು ತಗೊಳ್ತಾ ಹೋಗ್ಬೋದು. ಅಂದರೆ over a period of time ನೀವು
ನಿಮ್ಮ ಹತ್ರ ಟೈಟನ್ನು 400 ಇರ್ಬೋದು, ಏಷ್ಯನ್ ಪೇಂಟ್ 300 ಇರ್ಬೋದು, SBI 1500 ಇರ್ಬೋದು. ಆದರೆ ಎಲ್ಲವೂ ಕೂಡ ಕೊನೆಯಲ್ಲಿ ಒಂದು ಮೊತ್ತವನ್ನು ತಗೊಂಡಾಗ 10%ಗಿಂತ ಮೇಲೆ ಯಾವ ಒಂದು ಕ್ಷೇತ್ರದಲ್ಲೂ ಇರಬಾರ್ದು,
ಎಸ್, ಒಂದು ಕ್ಷೇತ್ರಕ್ಕೆ 10%ಗಿಂತ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿರಬಾರ್ದು.
ಮಾಡಬಾರ್ದು.
ಎಸ್.